ಜಗತ್ತಿನಲ್ಲೇ ನಂಬರ್ ಒನ್ ಆರ್ಥಿಕತೆಯನ್ನು ಬಡವನ್ನಾಗಿಸಿದ್ದೇ ಬ್ರಿಟಿಷರು. 17ನೇ ಶತಮಾನದಲ್ಲಿ ಭಾರತ ಕಂಡ ಫ್ರೆಂಚ್ ಪ್ರವಾಸಿ ಜೀನ್ ಬ್ಯಾಪ್ಟಿಸ್ಟ್ ಟಾವೆರ್ನಿಯರ್ ಭಾರತ ಸೌಕರ್ಯಗಳ ವಿಷಯದಲ್ಲಿ ಫ್ರಾನ್ಸ್ ಅಥವಾ ಇಟಲಿಗಿಂತ ಕಡಿಮೆಯಿರಲಿಲ್ಲ ಎಂದಿದ್ದ. ಆದರೆ ಆ ಹೊತ್ತಿಗೆ ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು ಮತ್ತು ಪೋರ್ಚುಗೀಸರ ಕಂಪನಿಗಳು ಭಾರತಕ್ಕೆ ಕಾಲಿಟ್ಟವು. ಮೊದಲ ಬ್ರಿಟಿಷ್ ಏಜೆಂಟ್ ಮೊಘಲ್ ದೊರೆ ಜಹಾಂಗೀರನ ಆಸ್ಥಾನದಲ್ಲಿ ನಿಂತಾಗ ಜಗತ್ತಿನ ಅತ್ಯಂತ ಶ್ರೀಮಂತ ಚಕ್ರವರ್ತಿಯ ಪಾದದ ಬಳಿಯ ಒಬ್ಬ ಸಾಮಾನ್ಯ ಯಾಚಕನಂತೆ ಕಂಡಿದ್ದ ಎಂದು ಶಶಿ ತರೂರ್ ತಮ್ಮ "The Year of Darkness: The British Empire in India" ಕೃತಿಯಲ್ಲಿ ಬಣ್ಣಿಸಿದ್ದಾರೆ. ಹೀಗೆ ಕಾಲಿಟ್ಟ ಕಂಪನಿಗಳೆಲ್ಲ ಇಲ್ಲಿ ವಸಾಹತುಗಳನ್ನು ಸ್ಥಾಪಿಸಿ ಅವುಗಳನ್ನು ರಕ್ಷಿಸಿಕೊಳ್ಳಲು ಸೈನ್ಯ ಕಟ್ಟಿಕೊಂಡವು. ಇಲ್ಲಿನ ರಾಜ್ಯ ಸಂಸ್ಥಾನಗಳನ್ನು ಸೋಲಿಸುತ್ತಾ ಭಾರತೀಯರ ಮೇಲೆ ದಬ್ಬಾಳಿಕೆ ಮಾಡತೊಡಗಿದವು. ಅಪಾರ ಸಂಪತ್ತನ್ನು ದೋಚಿ ತಮ್ಮ ತಮ್ಮ ದೇಶಗಳಿಗೆ ಸಾಗಿದರು. ಭಾರತದ ಆರ್ಥಿಕತೆ ಪಾತಾಳಮುಖಿ ಆಗಿದ್ದು ಆಗಲೇ. ಶಶಿ ತರೂರ್ ಅವರು ಹೇಳುವಂತೆ 1600ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿದಾಗ ವಿಶ್ವದ ಜಿಡಿಪಿಯಲ್ಲಿ ಬ್ರಿಟನ್ನ ಪಾಲು ಕೇವಲ ಶೇಕಡಾ 1.8ರಷ್ಟು, ಭಾರತದ ಪಾಲು ಶೇಕಡಾ 23ರಷ್ಟು. 200 ವರ್ಷಗಳ ಕಾಲ ಭಾರತವನ್ನು ಆಳಿದ ನಂತರ 1990ರ ಹೊತ್ತಿಗೆ ವಿಶ್ವದ ಜಿಡಿಪಿಯಲ್ಲಿ ಬ್ರಿಟಿಷರ ಪಾಲು ಶೇಕಡಾ 10ರಷ್ಟು ಇದ್ದರೆ ಭಾರತ ವಿಶ್ವದಲ್ಲಿ ಮೂರನೇ ಅತಿದೊಡ್ಡ ಬಡ ರಾಷ್ಟ್ರವಾಯಿತು. 1946ರ ಆಗಸ್ಟ್ 15ರಲ್ಲಿ ಮಧ್ಯರಾತ್ರಿ ಸ್ವಾತಂತ್ರ್ಯ ಸಿಗುವಾಗ ಕೋಟ್ಯಂತರ ಮಂದಿ ಹಸಿವಿನಿಂದ ನಿದ್ರಿಸುತ್ತಿದ್ದರು. ಮೋದಿಯ ಬಗ್ಗೆ ಮಾತಾಡುವ 2014 ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರ ಹಿಡಿಯುವಾಗ ಭಾರತ ವಿಶ್ವದ 10ನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿತ್ತು. ಆಗ ದೇಶದ ಜಿಡಿಪಿ 9.9 ಟ್ರಿಲಿಯನ್ ಡಾಲರ್. ಯಾವ ಬ್ರಿಟಿಷರು ನಮ್ಮ ಸಂಪತ್ತನ್ನು ದೋಚಿದರೋ ಅದೇ ಇಂಗ್ಲೆಂಡ್ ಭಾರತ 2020ರಲ್ಲಿ ಹಿಂದಿಕ್ಕುವಲ್ಲಿ ಸರಕಾರದ ಆರ್ಥಿಕ ನಿಲುವುಗಳು ಕೈಗೊಂಡಿದ್ದವು. ಪ್ರಸ್ತುತ ಭಾರತದ ಜಿಡಿಪಿಯು 3.90 ಟ್ರಿಲಿಯನ್ ಡಾಲರ್. ಮೂರನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಭಾರತ ಮುನ್ನುಗ್ಗುತ್ತಿದೆ. ಭಾರತದ ಷೇರು ಮಾರುಕಟ್ಟೆಯು ವಿಶ್ವದ ಐದನೇ ಅತಿದೊಡ್ಡ ಷೇರು ಸಚಿವಾಲಯ ಪ್ರಸ್ತುತ ಮಾರುಕಟ್ಟೆ ವಿಶ್ವದ ಹಣಕಾಸು ಸಚಿವಾಲಯದ ಪ್ರಕಾರ ದೇಶದ ಜಿಡಿಪಿ ಮುಂದಿನ 3 ವರ್ಷಗಳಲ್ಲಿ 5 ಟ್ರಿಲಿಯನ್ ಡಾಲರ್ ಮತ್ತು 2030ರ ವೇಳೆಗೆ 7 ಟ್ರಿಲಿಯನ್ ಡಾಲರ್ ತಲುಪುವ ನಿರೀಕ್ಷೆಯಿದೆ ಎಂದು ಹೇಳಲಾಗಿದೆ.
ಬೀದಿ ನಾಯಿ ಉಪಟಳ ತಡೆಯುವ ತುರ್ತು: ಪಾಲಿಕೆ ಹೊಣೆಗಾರಿಕೆ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಉಪಟಳ ಹೆಚ್ಚುತ್ತಿರುವ ನಡುವೆ ನಾಯಿ ಕಡಿತಕ್ಕೊಳಗಾಗುವವರ ಸಂಖ್ಯೆಯೂ ಹೆಚ್ಚುತ್ತಿರುವುದು ನಾಗರಿಕರಲ್ಲಿ ಆತಂಕ ಮೂಡಿಸಿದೆ. ಅದಕ್ಕಿಂತ ಮುಖ್ಯವಾಗಿ ಮೂರು ವಲಯಗಳಲ್ಲಿ ಶ್ವಾನಗಳಿಗೆ ಸಂತಾನ ಶಕ್ತಿ ಹರಣ ಶಸ್ತ್ರಚಿಕಿತ್ಸೆ ನಡೆಸುವ ಮತ್ತು ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕುವ ವ್ಯವಸ್ಥೆ ಇಲ್ಲದಿರುವುದು ರಾಜಧಾನಿ ಆಡಳಿತದ ವೈಫಲ್ಯವನ್ನು ಅನುಕೂಲಿಸುವಂತಿದೆ. ಬೆಂಗಳೂರಿನಲ್ಲಿ ರಾತ್ರಿ 10 ಗಂಟೆ ನಂತರ ನಾಗರಿಕರು ಬಡಾವಣೆಗಳ ಬೀದಿಗಳಲ್ಲಿ ಓಡಾಡುವುದೇ ಕಷ್ಟ. ಅದರಲ್ಲಿಯೂ ದ್ವಿಚಕ್ರ ವಾಹನಗಳಲ್ಲಿ ಓಡಾಡುವ ಜನರನ್ನು ಅಟ್ಟಾಡಿಸುವ ಬೀದಿ ನಾಯಿಗಳು ಕಚ್ಚಲು ಮುಗಿದು ಬೀಳುತ್ತವೆ. ಇದರಿಂದ ವಾಹನ ಸವಾರರು ತಪ್ಪಿಸಿಕೊಳ್ಳಲು ಹರಸಾಹಸ ಮಾಡುವಂತಾಗಿದೆ. ಆರ್ಆರ್ ನಗರ, ಯಲಹಂಕ, ಮಹದೇವಪುರ ವಲಯಗಳಲ್ಲಿ ಶ್ವಾನಗಳಿಗೆ ಸಂತಾನಶಕ್ತಿ ಚಿಕಿತ್ಸೆ ನಡೆಸುವ ಮತ್ತು ಆ್ಯಂಟಿ ರೇಬಿಸ್ ಹಾಕಿಸುವ ಸಂಸ್ಥೆಯ ಗುತ್ತಿಗೆಯನ್ನು ಬಿಬಿಎಂಪಿ ರದ್ದುಪಡಿಸಿ ಹೊಸದಾಗಿ ಟೆಂಡರ್ ಕರೆದಿದೆ. ಬಿಬಿಎಂಪಿಯ ಈ ನಡೆ ಬೆಂಗಳೂರಿನಲ್ಲಿ ತೀವ್ರ ಟೀಕೆಗೂ ಗುರಿಯಾಗಿದೆ. ನಾಗರಿಕರ ಜೀವದ ಜೊತೆ ಪಾಲಿಕೆ ಚೆಲ್ಲಾಡುವುದನ್ನು ಇನ್ನಾದರೂ ಬಿಡಬೇಕು ಎಂದು ಒತ್ತಾಯವೂ ಕೇಳಿ ಬಂದಿದೆ. ಬೀದಿ ನಾಯಿ ಕಡಿತಕ್ಕೆ ಒಳಗಾಗುವವರು ನಗರದ ಆಯ್ದ ಪ್ರಮುಖ ಸರಕಾರಿ ಆಸ್ಪತ್ರೆಗಳಲ್ಲಷ್ಟೇ ಸಕಾಲದಲ್ಲಿ ಚಿಕಿತ್ಸೆ ದೊರೆಯಲಿದೆ. ಇನ್ನುಳಿದ ಸರಕಾರಿ ಆಸ್ಪತ್ರೆಗಳಲ್ಲಿ ರಿಂಗ್ ಲಸಿಕೆ ಸಿಗದೆ ನಾಗರಿಕರು ಪರದಾಡುವಂತಹ ಪರಿಸ್ಥಿತಿ ಇದೆ. ಒಂದು ವೇಳೆ ನಿಗದಿತ ಸಮಯಕ್ಕೆ ಲಸಿಕೆ ಸಿಗದಿದ್ದರೆ ಜನರು ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗಬೇಕಾಗಿದೆ. ಬಡವರು, ಅದರಲ್ಲಿಯೂ ಮಧ್ಯಮ ವರ್ಗದ ಜನರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯುವುದು ದುರದೃಷ್ಟವೇ.